ಎಸ್, ಇನ್ನು ಮಧ್ಯಾಹ್ನದ ಬಳಿಕ ಎಸ್ I T ತಂಡ ಇದೀಗ ಚುರುಕುಗೊಂಡಿದೆ. ಮಧ್ಯಾಹ್ನದ ಬಳಿಕ ಇದೀಗ ತಮ್ಮ ಕೆಲಸವನ್ನು ಚುರುಕುಗೊಂಡಿದ್ದಾರೆ. ಏಕಕಾಲದಲ್ಲಿ ಎರಡು ಕಡೆ ಎಸ್ I ಟಿಯಿಂದ ಶೋಧ ಕಾರ್ಯ ಮುಂದುವರಿತಾನೆ ಇದೆ. ಹದಿಮೂರನೇ ಪಾಯಿಂಟ್ಗೆ ಡಿಐಜಿ ಅನುಚೇತನ್ ಅವರು ಈಗಾಗಲೇ ಆಗಮಿಸಿದ್ದಾರೆ. ಅತ್ತ ಹದಿನಾಲ್ಕನೇ ಸ್ಥಳದಲ್ಲಿ ಶೋಧ ಕಾರ್ಯ ಉತ್ಖನನ ಬಹಳ ನಿರಂತರವಾಗಿ ಯಥೇಚ್ಛವಾಗಿ ನಡೀತಾ ಇದೆ. ಎ ಸಿ ಸ್ಟೆಲ್ಲಾ ನಿಗೂಢ ವ್ಯಕ್ತಿ ಸಮ್ಮುಖದಲ್ಲಿ ಇದೀಗ ಭೂಮಿ ಅಗೆತವಂತ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಎಸ್ ದಿನೇಶ್, ಹೇಳ್ತಾ ಇದ್ದೀರಿ ಈಗಾಗಲೇ ಏನು ಮಧ್ಯಾಹ್ನದ ಬಳಿಕ ಮತ್ತೆ ಎಸ್ I T ತಂಡ ತೀವ್ರವಾಗಿ ತಮ್ಮ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅದೇ ಕಡೆ ಈಗ ಏಕಕಾಲದ ಎರಡೆರಡು ಕಡೆ ಎಸ್ I ಟಿಯಿಂದ ಶೋಧ ಕಾರ್ಯ ನಡೆ- ನಡೆಸ್ತಾ ಇದ್ದಾರೆ. ಸದ್ಯದ ಮಟ್ಟಿಗೆ ಮತ್ತೆ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ದಿನೇಶ್? ದಿನೇಶ್, ನಮ್ ಧ್ವನಿ ಕೇಳಿಸ್ತಾ ಇದೆ ನಿಮಗೆ? ಎಸ್, ಮತ್ತೆ ಸಂಪರ್ಕ ಮಾಡ್ತಕ್ಕಂತಹ ಒಂದು ಪ್ರಯತ್ನ ಮಾಡ್ತೀವಿ. ಎಸ್, ಈಗಾಗಲೇ ಡಿಐಜಿ ಅನುಚೇತನ್ ಅವರು ಈಗ ಸ್ಥಳಕ್ಕೆ ಆಗಮಿಸಿದ್ದಾರೆ. ಅತ್ತ ಹದಿನಾಲ್ಕನೇ ಸ್ಥಳದಲ್ಲಿ ಕೂಡ ಶೋಧ ಕಾರ್ಯಾಚರಣೆ ತುಂಬಾ ತೀವ್ರವಾಗಿ ನಡೀತಾ ಇದೆ. ಸೊ ಹಾಗಾಗಿ ಉತ್ಖನನ ಒಂದು ಜಾಗದಲ್ಲಿ ಇದೀಗ ಎ ಸಿ ಸ್ಟೆಲ್ಲಾ ಅವರು ಕೂಡ ನಿಗೂಢ ಸಮ್ಮುಖ ಆ ಒಂದು ಮುಸುಕುದಾರಿ ವ್ಯಕ್ತಿ ಏನಿದಲ್ಲ ಅವನ ಒಂದು ಮುಂದ್ ಅವನನ್ನ ಒಂದು ಮುಂದಾಳತ್ವವಾಗಿ ಇಟ್ಕೊಂಡು ಇದೀಗ ಮತ್ತೆ ಬೇರೆ ಬೇರೆ ರೀತಿಯ ಏನಾದರೂ ಉತ್ಖನನ ಸಿಗಬಹುದು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾಗಿ ಇವತ್ತು ಮಧ್ಯಾಹ್ನ ಏಕಕಾಲದಲ್ಲಿ ಎರಡೆರಡು ಕಡೆ ತೀವ್ರವಾದಂತಹ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಸೊ ನೋಡಬೇಕಾಗುತ್ತೆ ಆ ಸ್ಥಳದಲ್ಲಿ ಮತ್ಯಾವ ಒಂದು ಉಸ್ತ ಒಂದು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಯಾವ್ದಾದ್ರು ಕುರುಹುಗಳು ಸಿಗ್ತಾವ ಅಂತಕ್ಕಂಥದ್ದು ನೋಡಬೇಕಾಗುತ್ತೆ.
ಇರುವಂಥದ್ದು ಹದಿಮೂರನೇ ಪಾಯಿಂಟ್ ಅನ್ನುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುವಂಥದ್ದು. ಯಾಕಂದರೆ ಆ ಒಂದು ಆ ಪ್ರದೇಶದಲ್ಲಿ ಆತ ನೂರಾರು ಶವಗಳನ್ನು ಆ ಅದೇ ಒಂದು ಸ್ಪಾಟ್ನಲ್ಲಿ ಹೂತಿಟ್ಟಿದ್ದೇನೆ ಅಂತ ಹೇಳಿದ್ದೆ. ಹೀಗಾಗಿ ಅದೊಂದು ಬಹಳಷ್ಟು ಪ್ರಮುಖ ಏನು ಪ್ರದೇಶ ಆಗಿತ್ತು ಮತ್ತು ಆತನಿಗೆ ಬಹಳಷ್ಟು ವಿಶ್ವಾಸ ಇದ್ದಂಥ ಒಂದು ಸ್ಪಾಟ್ ಆಗಿತ್ತು. ಹೀಗಾಗಿ ಅಲ್ಲಿ ಉತ್ಖನನ ನಡೆಸಲಾಗುತ್ತೆ ಅನ್ನುವಂಥ ಒಂದು ಆರಂಭದಲ್ಲಿ ಮಾಹಿತಿ ಇತ್ತು. ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೂಡ ಹದಿಮೂರನೇ ಸ್ಪಾಟ್ನಲ್ಲಿ ಮಾಡಿಕೊಂಡಿದ್ರು. ಆದರೆ ದಿಢೀರಾಗಿ ಆ ಬಳಿಕ ಬದಲಾವಣೆ ಆಗಿರುವಂಥದ್ದು, ಸ್ಪಾಟ್ ಚೇಂಜ್ ಆಗಿರುವಂಥದ್ದು. ಹದಿಮೂರರ ಬದಲಾಗಿ ಹನ್ನೊಂದರ ಮೇಲ್ಭಾಗದಲ್ಲಿ ಇರುವಂತಹ ಹದಿನಾಲ್ಕನೇ ಪಾಯಿಂಟ್ ಏನಿದೆ ಅಲ್ಲಿ ಉತ್ಖನನ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಆ ಒಂದು ಉತ್ಖನನ ಕಾರ್ಯಾಚರಣೆ ಸಂದರ್ಭದಲ್ಲಿ ಯಾವಾಗಲೂ ಇರುವಂತೆ ಅಲ್ಲಿ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರಿದ್ದಾರೆ, ಕಂದಾಯ ಇಲಾಖೆಗೆ ಸೇರಿದಂಥ ಇತರ ಅಧಿಕಾರಿಗಳು ಇರುವಂಥದ್ದು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಇರುವಂಥದ್ದು, ಫೊರೆನ್ಸಿಕ್ನವರು ಇರುವಂಥದ್ದು, ವೈದ್ಯರು ಇರುವಂಥದ್ದು, ಅವರೆಲ್ಲರೂ ಕೂಡ ಇದ್ದುಕೊಂಡು ಅಲ್ಲಿ ಉತ್ಖನನ ನಡೆಸಲಾಗಿತ್ತೆ. ಆ ಒಂದು ಆ ಪ್ಲೇಸ್ ಏನಿದೆ ಅದು ದಿಢೀರಾಗಿ ಗೊತ್ತಾದಂಥ ಪ್ಲೇಸ್. ಯಾಕಂದ್ರೆ ಆ ಮೊನ್ನೆ ಹನ್ನೊಂದನೇ ಪಾಯಿಂಟ್ಗೆ ಎಸ್ I T ಅಧಿಕಾರಿಗಳು ಆತನನ್ನ ಕರೆದುಕೊಂಡು ಬಂದಿದ್ರು. ಹನ್ನೊಂದನೇ ಪಾಯಿಂಟ್ನಲ್ಲೇ ಉತ್ಖನನ ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ರು. ಆದ್ರೆ ಹನ್ನೊಂದನೇ ಪಾಯಿಂಟ್ಗೆ ಆ ಒಂದು ವ್ಯಕ್ತಿ ಬರ್ತಾ ಇದ್ದಂಗೆ ಇವತ್ತು ಇಲ್ಲಿ ಉತ್ಖನನ ನಡೆಸುವುದು ಬೇಡ, ನಾನು ಮೇಲ್ಭಾಗಕ್ಕೆ ಒಂದು ಸ್ಥಳ ತೋರಿಸ್ತೇನೆ, ಅಲ್ಲಿ ಕಾರ್ಯಾಚರಣೆ ಮಾಡಿ ಅಂತ ಹೇಳಿದ. ಹಾಗಾಗಿ ಅವತ್ತು ದಿಢೀರಾಗಿ ಬದಲಾವಣೆ ಆಗಿತ್ತು. ಸಾಮಾನ್ಯವಾಗಿ ಒಂದು ಎರಡು ಮೂರು ಈ ರೀತಿಯಾಗಿ ಸೀರಿಯಲ್ ವೈಸ್ ಆಗಿ ಆ ಏನು ಉತ್ಖನನ ನಡೆಸಲಾಗುತ್ತಿತ್ತು. ಆದ್ರೆ ಮೊನ್ನೆ ತಾನೇ ಉತ್ಖನನದ ಸಂದರ್ಭದಲ್ಲಿ ಆತ ದಿಢೀರಾಗಿ ತನ್ನ ಪ್ಲಾನ್ ಅನ್ನು ಚೇಂಜ್ ಮಾಡಿರುವಂಥದ್ದು, ಆತ ಮೇಲ್ಭಾಗಕ್ಕೆ ಅವರನ್ನ ಕರೆದುಕೊಂಡು ಹೋಗಿರುವಂಥದ್ದು. ಅಲ್ಲಿ ಕಾರ್ಯಾಚರಣೆ ಸಂದರ್ಭದಲ್ಲಿ ಒಂದು ಅಸ್ಥಿ ಪಂಜರ ಲಭ್ಯ ಆಗಿತ್ತು. ಆ ಬಳಿಕ ಆತ ಅಲ್ಲೇ ಮತ್ತೆರಡು ಪಾಯಿಂಟ್ಗಳನ್ನ ಗುರುತಿಸಿದ್ದಾನೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಸುಜಾತಾ ಭಟ್ ಅವರ ಪರವಾದಂಥ ವಕೀಲರಾದಂಥ ಮಂಜುನಾಥ್ ಅವರು ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು. ಅವರು ಹೊರಡಿಸಿದ ಪತ್ರಿಕಾ ಪ್ರಕಟಣೆಯಲ್ಲಿ ಹನ್ನೊಂದನೇ ಪಾಯಿಂಟ್ ಅಲ್ಲಿ ಮೂರು ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಹೇಳಿದ್ರು. ಜೊತೆಗೆ ಆ ಒಂದು ಅಸ್ ಮೂರು ಅಸ್ಥಿ ಪಂಜರದಲ್ಲಿ ಒಂದು ಅಸ್ಥಿ ಪಂಜರ ಅದು ಮಹಿಳೆಗೆ ಸಂಬಂಧಿಸಿದ ಅಸ್ಥಿ ಪಂಜರ ಅಂತ ಕೂಡ ಅದರ ಪ್ರ ಅವರ ಪತ್ರಿಕಾ ಪ್ರಕಟಣೆಯಲ್ಲೂ ಕೂಡ ಬರೆದಿದ್ರು. ಹೀಗಾಗಿ ಇವತ್ತು ಅವರು ಏನೋ ಹನ್ನೊಂದರ ಮೇಲ್ಭಾಗದಲ್ಲಿ ಇರುವಂತಹ ಆ ಹದಿನಾಲ್ಕನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯಾಚರಣೆ ಈಗಾಗಲೇ ಆರಂಭ ಆಗಿರುವಂಥದ್ದು. ಆ ಎಲ್ಲ ಅಧಿಕಾರಿಗಳು ಕೂಡ ಅಲ್ಲೇ ಇದ್ಕೊಂಡು ಉತ್ಖನನ ಕಾರ್ಯಾಚರಣೆಯಲ್ಲಿ ಕೂಡ ಮುಂದುವರಿದಿರುವಂಥದ್ದು. ಇವತ್ತು ಕೂಡ ಸುಮಾರು ಹನ್ನೆರಡು ಕಾರ್ಮಿಕರು ಅಲ್ಲಿ ತೆರಳಿ ಉತ್ಖನನ ಕಾರ್ಯಾಚರಣೆ ಮಾಡ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಈ ಭಾಗದ ಏನು ಹತ್ತು, ಹನ್ನೊಂದು, ಹನ್ನೆರಡು ಈ ಪಾಯಿಂಟ್ಗಳೇನಿದೆ ಇದರಲ್ಲಿ ಆ ಕಾರ್ಮಿಕರು ಕೂಡ ಅದರ ಉತ್ಖನನ ನಡೆಸಿದ್ರು. ಅದರ ಜೊತೆಗೆ ಏನು ಹಿಟಾಚಿಯನ್ನು ಬಳಸಿಕೊಂಡು ಕೂಡ ಉತ್ಖನನ ಮಾಡಲಾಗಿತ್ತು. ಆದ್ರೆ ಯಾವತ್ತೇನಿದೆ ಯಾವತ್ತು ಒಂದು ಪಾಯಿಂಟ್ ಏನಿದೆ ಅದು ಕಾಡಿನ ಮಧ್ಯದಲ್ಲಿ ಇರುವ ಕಾರಣಕ್ಕಾಗಿ ಅಲ್ಲಿ ಕಾರ್ಮಿಕರು ಮಾತ್ರ ತೆರಳಿ ಅಲ್ಲಿ ಉತ್ಖನನ ನಡೆಸ್ತಾ ಇರುವಂಥದ್ದು. ಹಿಟಾಚಿ ತೆರಳುವುದಕ್ಕೂ ಕೂಡ ಕಷ್ಟ, ಅರಣ್ಯ ಭೂಮಿ ಆಗಿರುವ ಕಾರಣವಾಗಿ ಹಿಟಾಚಿ ತೆರಳುವುದಕ್ಕೂ ಕೂಡ ಕಷ್ಟ. ಹೀಗಾಗಿ ಕೇವಲ ಕಾರ್ಮಿಕರು ಅಲ್ಲಿ ತೆರಳಿ ಈಗಾಗಲೇ ಉತ್ಖನನ ನಡೆಸ್ತಾ ಇರುವಂಥದ್ದು. ಅಶ್ವಿನಿ
ರೈಟ್ ದಿನೇಶ್, ಇದೆಲ್ಲವೂ ಕೂಡ ಕಾರ್ಯಾಚರಣೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಸಾಕಷ್ಟು ಅನುಮಾನಗಳು ಮೂಡ್ ಮೂಡ್ತಾ ಇದೆ. ಈ ಹದಿಮೂರನೇ ಪಾಯಿಂಟ್ ಉತ್ಖನನ ನಡಿಬೇಕಿತ್ತು, ಆಸ್ ಪರ್ the procedure ಹೋಗ್ತಾರೆ ಅನ್ನುವಂಥದ್ದಿತ್ತು. ಆದ್ರೆ ಏಕಾಏಕಿಯಾಗಿ ಈ ನಿರ್ಧಾರಕ್ಕೆ ಬರೋದಕ್ಕೆ ಕಾರಣ ಏನು? ಈ ನಿರ್ಧಾರ ಎಸ್ ಐ ಟಿ ಟೀಮ್ದ ಅಥವಾ ಆ ಮುಸುಕುದಾರಿ ವ್ಯಕ್ತಿ ಹೇಳಿರುವಂತಹ ವಿಚಾರನ, ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ?
ಅಶ್ವಿನಿ ಹೌದು, ಆರಂಭದಲ್ಲಿ ಇದು ಸೀರಿಯಲ್ ವೈಸ್ ನಂಬರ್ ಪ್ರಕಾರವೇ ಬರ್ತಾ ಇತ್ತು. ಮೊದಲ ದಿನ ಫಸ್ಟ್ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲಾಗಿತ್ತು. ಆ ಬಳಿಕ ಎರಡನೇ ದಿನ ಎರಡು, ಮೂರು, ನಾಲ್ಕು, ಐದು ಹೀಗೆ ಉತ್ಖನನ ನಡೆಸಲಾಗಿತ್ತು. ಆ ಬಳಿಕ ಮೂರನೇ ದಿನ ಏನಿದೆ ಅವತ್ತು ಆರನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲಾಗಿತ್ತು. ಆ ಸಂದರ್ಭದಲ್ಲಿ ಕಳೇಬರ ಪತ್ತೆ ಆಗಿತ್ತು. ಆ ಬಳಿಕ ಏಳು, ಎಂಟು ಇದೇ ರೀತಿಯಾಗಿ ನಂಬರಲ್ಲಿ ಬರ್ತಾ ಇದ್ರು. ಆದರೆ ಹತ್ತು ಆಗಿದ್ದ ಬಳಿಕ ಏನೋ ಹನ್ನೊಂದನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಬೇಕಾಗಿತ್ತು ಮೊನ್ನೆ. ಆದರೆ ಹನ್ನೊಂದನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲ ನಡೆಸುವ ಬದಲಾಗಿ ಅವತ್ತು ಆ ನೇರವಾಗಿ ಆತ ಅವರು ಏನೋ ಅಧಿಕಾರಿಗಳನ್ನು ಕರ್ಕೊಂಡು ಮೇಲ್ಭಾಗಕ್ಕೆ ತೆರಳಿದ್ದ, ಅಲ್ಲಿ ಕಾರ್ಯಾಚರಣೆ ಮಾಡಲಾಗಿತ್ತು. ಹೀಗಾಗಿ ಮೊನ್ನೆಯಿಂದಲೇ ಕೂಡ ಒಂದಷ್ಟು ಬದಲಾವಣೆ ಮಾಡಲಾಗಿದೆ. ಇವತ್ತು ಕೂಡ ಅದೇ ರೀತಿಯಂತಹ ಬದಲಾವಣೆ ಆಗಿರುವಂಥದ್ದು. ಅಂದ್ರೆ ಏನೋ ಹದಿಮೂರನೇ ಪಾಯಿಂಟ್ನಲ್ಲಿ ಉತ್ಖನನಕ್ಕೆ ನಿಗದಿಯಾಗಿತ್ತು, ಅಲ್ಲಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಒಂದಷ್ಟು ಗೊಂದಲ ಉಂಟಾಗಿತ್ತು. ಅಂದ್ರೆ ಆ ಏನೋ ಒಂದಷ್ಟು ಗೊಂದಲ ಕೂಡ ಉಂಟಾಗಿತ್ತು, ಹದಿಮೂರಲ್ಲಿ ಮಾಡ್ತಾರ ಅಥವಾ ಹದಿನಾಲ್ಕರಲ್ಲಿ ಮಾಡ್ತಾರ ಅಂತ. ಆದ್ರೆ ಅದ್ ಬಳಿಕ ಹದಿಮೂರಲ್ಲಿ ಅಂತ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಮಾಡಿದ್ರು, ಬ್ಯಾರಿಕೇಡ್ಗಳನ್ನ ಹಾಕಿದ್ರು, ಪೊಲೀಸರು ಕೂಡ ಅಲ್ಲೇ ನಿಯೋಜನೆಗೊಂಡಿದ್ರು. ಅಲ್ಲಿಗೆ ಬರುವುದಂತ ಪಕ್ಕ ಆಗಿತ್ತು. ಎಸ್ ಐ ಟಿ ಕಚೇರಿಯಿಂದ ಹೊರಡಿದ ನಂತರವೂ ಕೂಡ ಇಲ್ಲಿ ಪೊಲೀಸರು ಅಂದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಇದ್ರು. ಆದ್ರೆ ಬರ್ತಾ ಇದ್ದಂಗೆ ದಿಢೀರಾಗಿ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಹದಿಮೂರನೇ ಪಾಯಿಂಟ್ ನ ಬದಲಾಗಿ ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಆ ಒಂದು ಉತ್ಖನನ ಕಾರ್ಯಾಚರಣೆಗೆ ನಿರ್ಧಾರ ಕೈಗೊಂಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ನಿರ್ಧಾರವನ್ನು ಕೈಗೊಳ್ಳುವಂತದ್ದು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು. ಅಂದ್ರೆ ಎಸ್ ಐ ಟಿ ಟೀಮ್ ಇದ್ರೂ ಕೂಡ ಉತ್ಖನನ ಯಾವ ಪ್ಲೇಸ್ ನಲ್ಲಿ ನಡೆಸಬೇಕು ಅನ್ನುವಂಥ ಒಂದು ಪ್ರಮುಖ ನಿರ್ಧಾರ ಕೈಗೊಳ್ಳುವಂಥದ್ದು ಅದು ಎ ಸಿ ಅವರಿಗೆ ಆ ಒಂದು ಅಧಿಕಾರ ಇರುವಂಥದ್ದು. ಅವರ ನಿರ್ಧಾರದಂತೆ ಉತ್ಖನನ ನಡೀತಾ ಇರುವಂಥದ್ದು. ಮೊನ್ನೆ ಕೂಡ ಹನ್ನೊಂದರ ಬದಲಾಗಿ ಮೇಲ್ಭಾಗಕ್ಕೆ ತೆರಳುವಾಗಲೂ ಕೂಡ ಎ ಸಿ ಅವರ ಅನುಮತಿ ಪಡೆದು ತೆರಲಾಗಿತ್ತು. ಅವರ ಅನುಮತಿ ಸೂಚಿಸಿದ ಬಳಿಕ ಹನ್ನೊಂದರ ಬದಲಾಗಿ ಹನ್ನೊಂದರ ಹನ್ನೊಂದರಿಂದ ಸುಮಾರು ನೂರು ಮೀಟರ್ ಮೇಲ್ಭಾಗದಲ್ಲಿ ಇರುವಂತಹ ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಆವತ್ತು ಕಾರ್ಯಾಚರಣೆ ನಡೆದಿತ್ತು. ಅದರ ಪಕ್ಕದಲ್ಲಿ ಎರಡು ಕಡೆಗಳಲ್ಲೂ ಕೂಡ ಸ್ಥಳಗಳನ್ನು ಗುರುತಿಸಿದ್ರು. ಆ ಹೀಗಾಗಿ ಆ ಒಂದು ಗುರುತಿಸಿದಂತ ಸ್ಥಳ ಏನಿದೆ ಅಲ್ಲಿ ಇವತ್ತು ಉತ್ಖನನ ನಡೀತಾ ಇರುವಂತದ್ದು. ಆದ್ರೆ ಮೊನ್ನೆಯಿಂದಲೂ ಕೂಡ ಒಂದಷ್ಟು ಈ ರೀತಿಯಂತ ಬದಲಾವಣೆ ಆಗ್ತಾ ಇದೆ. ಆರಂಭದಲ್ಲಿ ಸೀರಿಯಲ್ ವೈಸ್ ನಂಬರ್ ಪ್ರಕಾರವಾಗಿ ಬಂದರೂ ಕೂಡ ಹನ್ನೊಂದನೇ ದಿನ ಏನೋ ಹನ್ನೊಂದನೇ ಪಾಯಿಂಟ್ ಬದಲ್ ಬಂದಿರ್ ಬರ್ತಾ ಇದ್ದಂಗೆ ಅವತ್ತು ಟ್ವಿಸ್ಟ್ ಆಗಿ ಅವತ್ತು ಉತ್ ಅಲ್ಲಿ ಹನ್ನೊಂದರಲ್ಲಿ ಉತ್ಖನನ ನಡೆಸಿದೆ, ಮೇಲ್ಭಾಗ ಉತ್ಖನನ ನಡೆಸಲಾಗಿತ್ತು. ಇವತ್ತು ಕೂಡ ಅದೇ ರೀತಿಯಾಗಿ ಆಗಿರುವಂತದ್ದು. ಅಂದ್ರೆ ಹದಿಮೂರರಲ್ಲಿ ಎಲ್ಲ ನಿಗದಿಯಾಗಿ ಪೊಲೀಸರು ನಿಯೋಜನೆಯಾಗಿ ಅದಕ್ಕೆ ಬೇಕಾದಂತಹ ಪೂರಕ ವ್ಯವಸ್ಥೆಗಳು ತಯಾರಾದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಬೆಳ್ತಂಗಡಿಯಿಂದ ಹೊರಟ ಬಳಿಕ ನಿರ್ಧಾರ ಬದಲಾಗಿರುವಂಥದ್ದು. ನೇರವಾಗಿ ಹನ್ನೊಂದನೇ ಪಾಯಿಂಟ್ನ ಮೇಲ್ಭಾಗದಲ್ಲಿ ಇರುವಂತಹ ಪಾಯಿಂಟ್ ಏನಿದೆ ಅಲ್ಲಿ ಉತ್ಖನನ ಕಾರ್ಯಾಚರಣೆಗೆ ಈಗಾಗಲೇ ತೆರಳಿ ಇರುವಂಥದ್ದು. ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ಕೂಡ ಈಗಾಗಲೇ ಕೊಂಡೊಯ್ದಿರುವಂಥದ್ದು. ಈ ಭಾಗದಲ್ಲಿ ಕೆಳಭಾಗದಲ್ಲಿ ಗಮನಿಸಬಹುದು, ಅಲ್ಲಿ ಒಂದು ಉಪ್ಪು ಮೂಟೆಯನ್ನು ಕೂಡ ಗಮನಿಸಬಹುದು. ಸಾಮಾನ್ಯವಾಗಿ ಅಸ್ಥಿ ಪಂಜರ ಸಿಕ್ಕ ಸಂದರ್ಭದಲ್ಲಿ ಈ ರೀತಿಯಾಗಿ ಉಪ್ಪು ಮೂಟೆಗಳನ್ನ ಕಾರ್ಮಿಕರು ತೆಗೆದುಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಉತ್ಖನನ ನಡೆಸಿದ ಬಳಿಕ ಏನೋ ಅಲ್ಲಿ ಮೂಳೆಗಳು ಪತ್ತೆ ಆದ್ರೆ ಆ ಬಳಿಕ ಉಪ್ಪು ಮೂಟೆಗಳನ್ನು ತೆಗೆದುಕೊಂಡು ಹೋಗಲಾಗುತ್ತೆ. ಆದ್ರೆ ಇವತ್ತು ಆರಂಭದಲ್ಲೇ ಈ ರೀತಿಯಾಗಿ ಉಪ್ಪು ಮೂಟೆಗಳನ್ನ ಈ ರೀತಿಯಾಗಿ ಇರಿಸಿರುವಂತದ್ದು ದೃಶ್ಯದಲ್ಲಿ ಕೂಡ ನೇರ ದೃಶ್ಯ ಗಮನಿಸಬಹುದು. ಆ ಒಂದು ಉಪ್ಪು ಮೂಟೆ ಇರಿಸಿರುವಂತದ್ದು ಈ ರೀತಿಯಾಗಿ ಆ ಏನು ಈ ಭಾಗದಲ್ಲಿ ಉಪ್ಪು ಮೂಟೆ ಇರಿಸಿರುವಂತದ್ದು. ಇನ್ನೇನೋ ಕೆಲವೇ ಹೊತ್ತುಗಳಲ್ಲಿ ಕಾರ್ಮಿಕರು ಬಂದು ಇದನ್ನು ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು ಅಶ್ವಿನಿ. ಮತ್ತು ಇದಕ್ಕೆ ಬೇಕಾದಂತಹ ಒಂದಷ್ಟು ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ಮಾಡಿಕೊಂಡಿರುವಂತದ್ದು. ಉತ್ಖನನ ಹದಿನಾಲ್ಕನೇ ಪಾಯಿಂಟ್ ಏನಿದೆ ಅಲ್ಲಿ ಉತ್ಖನನ ಪ್ರಕ್ರಿಯೆ ಭರದಿಂದ ಸಾಗ್ತಾ ಇರುವಂತದ್ದು. ಆ ಒಂದು ಪ್ಲೇಸ್ನಲ್ಲಿ ಆ ಎಸ್ ಐ ಟಿ ಅಧಿಕಾರಿಯಾದಂತಹ ಜಿತೇಂದ್ರ ದಯಾಮ ಆಗಿರ್ಬೋದು, ಆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಆಗಿರ್ಬೋದು, ಕಂದಾಯ ಇಲಾಖೆಗೆ ಸೇರಿದ ಇತರೆ ಅಧಿಕಾರಿಗಳು, ಅರಣ್ಯ ಇಲಾಖೆಗೆ ಸೇರಿದವರು, ವೈದ್ಯರು, ಫೊರೆನ್ಸಿಕ್ ತಜ್ಞರು ಅವರೆಲ್ಲರೂ ಕೂಡ ಅಲ್ಲಿ ಇರುವಂತದ್ದು. ಉತ್ಖನನ ನಡೆಸಲಾಗ್ತಾ ಇರುವಂತದ್ದು.
ಎಸ್ ದಿನೇಶ್, ಹಾಗೆ.